ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಡಿಯೋ ಯಾವುದೆಂದರೆ ಗುರು, ಶುಕ್ರ, ಶನಿ ಗ್ರಹಗಳು ಚಾಲನೆಯು ಯಾವ ರಾಶಿಯ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಶಿವಾನ ಚ ಋಷಿ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಮಾ. ಗುರುಗ್ರಹವು ಒಂದೊಂದು ರಾಶಿಚಕ್ರದಲ್ಲಿ ಒಂದು ವರ್ಷ ಉಳಿಯುತ್ತಾನೆ. ಗುರುವು ಧನುಸ್ಸು ಹಾಗೂ ಮೀನರಾಶಿಯ ಅಧಿಪತಿಯಾಗಿರುತ್ತಾನೆ. ಗುರು ಕಟಕ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆಯುತ್ತಾನೆ. ಮಕರ ರಾಶಿಯಲ್ಲಿ ದುರ್ಬಲಗೊಳ್ಳುತ್ತಾನೆ. ಗುರುವು ನಕ್ಷತ್ರ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರ. ಗುರು ದಶಮುಕ್ತಿ ಹದಿನಾರು ವರ್ಷ. ಕುಂಡಲಿಯ ಆರೋಹಣದ ಚಿಹ್ನೆಯಿಂದ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದು ಮನೆಗಳಿಗೆ ಫಲದಾಯಕನಾಗಿರುತ್ತಾನೆ ಗುರು. ಉಳಿದ ಮನೆಗಳಿಗೆ ಅಶುಭ ಫಲವನ್ನು ನೀಡುತ್ತಾನೆ. ಆಂ ಡ್ರೀಂ ಡ್ರಂ ಸಾಹ ಶುಕ್ರಾಯ ನಮಃ. ಒಂದು ರಾಶಿ ಚಕ್ರದಲ್ಲಿ ಇಪ್ಪತ್ತ್ಮೂರು ದಿನಗಳವರೆಗೂ ಇರುತ್ತಾನೆ. ಶುಕ್ರನು ವಕ್ರಿಯನಾದಾಗ ಒಂದು ರಾಶಿಯಲ್ಲಿ ಒಂದೂವರೆ ತಿಂಗಳಿನಿಂದ ಎರಡೂವರೆ ತಿಂಗಳವರೆಗೆ ಇರುತ್ತಾನೆ. ವೃಷಭ ಹಾಗೂ ತುಲಾರಾಶಿಯ ಅಧಿಪತಿಯಾಗಿರುತ್ತಾನೆ. ತನ್ನ ರಾಶಿಚಕ್ರದ ಮೊದಲನೆಯ ಎರಡು, ಮೂರು, ನಾಲ್ಕು, ಐದು, ಎಂಟು, ಒಂಬತ್ತು, ಹನ್ನೊಂದು, ಹನ್ನೆರಡು ಮನೆಯಲ್ಲಿ ಶುಭ ಫಲಿತಾಂಶಗಳನ್ನು ನೀಡುತ್ತಾನೆ. ಉಳಿದ ಮನೆಗಳಿಗೆ ಕೆಟ್ಟ ಫಲಿತಾಂಶವನ್ನು ನೀಡುತ್ತಾನೆ. ಶುಕ್ರನು ಮೀನರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆಯುತ್ತಾನೆ. ದುರ್ಬಲಗೊಳ್ಳುವ ಸ್ಥಾನ ಯಾವುದೆಂದರೆ ಕನ್ಯಾ ರಾಶಿಯಲ್ಲಿ. ದಶಾ ಅವಧಿ ಇಪ್ಪತ್ತು ವರ್ಷಗಳು. ಶುಕ್ರನ ನಕ್ಷತ್ರಗಳು ಪುಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಭರಣಿ ನಕ್ಷತ್ರ. ಆಂಜನೇಯ ಸಮಭಾಸ್ಪಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಃ ನಮಾಮಿ ಶನೈಶ್ಚರಂ. ಶನಿಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಶನಿಯು ಸಂಚರಿಸಲು ತೆಗೆದುಕೊಳ್ಳುವ ಸಮಯ ಎರಡೂವರೆ ವರ್ಷ, ಅಂದರೆ ಮೂವತ್ತು ತಿಂಗಳು. ಮಕರ ಹಾಗೂ ಕುಂಭರಾಶಿಯ ಅಧಿಪತಿಯಾಗಿರುತ್ತಾನೆ. ಶನಿಯು ಜನ್ಮ ರಾಶಿಯಿಂದ ಮೂರು, ಆರು ಹಾಗೂ ಹನ್ನೊಂದು ಮನೆಗೆ ಶುಭ ಫಲಿ ಫಲವನ್ನು ನೀಡುತ್ತಾನೆ. ಉಳಿದ ಮನೆಗಳಿಗೆ ಅಶುಭ ಫಲವನ್ನು ನೀಡುತ್ತಾನೆ. ಶನಿಗ್ರಹವು ಉಚ್ಚ ಸ್ಥಾನವನ್ನು ತುಲಾರಾಶಿಯಲ್ಲಿ ಪಡೆಯುತ್ತಾನೆ. ದುರ್ಬಲಗೊಳ್ಳುವ ಸ್ಥಾನ ಯಾವುದೆಂದರೆ ಮೇಷರಾಶಿಯಲ್ಲಿ. ಶನಿಯ ದಶಾಮುಕ್ತಿ ಹತ್ತೊಂಬತ್ತು ವರ್ಷ. ಶನಿಯ ನಕ್ಷತ್ರ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ.
ಮತ್ತು ಇನ್ನಷ್ಟು ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಮತ್ತಷ್ಟು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.